ಇನ್ನು ಮುಂದಿನ ಸುದ್ದಿ ನೋಡೋದಾದ್ರೆ ಮುಡಾ ಹಗರಣದ ವಿಚಾರ. ಮುಡಾ ಹಗರಣದಲ್ಲಿ ED ಭರ್ಜರಿ ಬೇಟೆ. ಈ ಹಗರಣದ ಕಿಂಗ್ ಪಿನ್ ವಿಚಾರಣೆ ನಡೆಸಿದ್ದಂತಹ ED S D A B K Kumar ಹಗರಣದ ಕಿಂಗ್ ಪಿನ್ ಹಗರಣದ ಕಿಂಗ್ ಪಿನ್ ವಿಚಾರಣೆಯನ್ನ ED ನಡೆಸಿದ್ದು. S D A B K Kumar ಈ ಹಗರಣದ ಕಿಂಗ್ ಪಿನ್. ED ವಿಚಾರಣೆ ಬೆನ್ನಲ್ಲೇ ಕುಮಾರ್ ಸೇವೆಯಿಂದ ವಜಾ ಆಗಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಂದ ಆದೇಶ ಹೊರಬಿದ್ದಿದೆ. ಪಾಲಿಕೆಯ ಗುತ್ತಿಗೆ ನೌಕರನಾಗಿ ಕುಮಾರ್ ಕೆಲಸವನ್ನ ಆರಂಭಿಸಿದ್ದು. ಮುಡಾ ಪ್ರಕರಣದಲ್ಲಿ ED ವಿಚಾರಣೆ ನಡೆಸಿತು. ED ವಿಚಾರಣೆಯ ಬೆನ್ನಲ್ಲೇ ನೌಕರನನ್ನ ವಜಾ ಮಾಡಿದೆ. ಮುಡಾದಲ್ಲಿ ಕೆಲಸ, ಪಾಲಿಕೆಯಿಂದ ಸಂಬಳ ಪಡಿತಾ ಇದ್ದ. ಎರಡು ಸರ್ಕಾರಿ ಕಚೇರಿಗಳನ್ನ ಏಕಕಾಲದಲ್ಲೇ ಈತ ನಿರ್ವಹಿಸ್ತಾ ಇದ್ದ. ಎರಡೆರಡು ಕಡೆ ವೇತನವನ್ನ ಪಡೆದು ಕಾನೂನಿನ ಉಲ್ಲಂಘನೆ ಮಾಡ್ತಾ ಇದ್ದಂತಹ ಕುಮಾರ್ ಈಗ ಕೆಲಸದಿಂದ ವಜಾ ಆಗಿದೆ. ಮುಡಾ ಹಗರಣದಲ್ಲಿ ED ಭರ್ಜರಿ ಬೇಟೆಯಾಡ್ತಾ ಇದೆ. ಪ್ರಕರಣದ ತನಿಖೆ ಕೂಡ ತೀವ್ರವಾಗಿ ನಡೆಸ್ತಾ ಇದೆ. ಸಾಲು ಸಾಲಾಗಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದೆ ED. ಈಗ ಎಸ್ ಡಿ ಎ ಕುಮಾರ್ ವಿಚಾರಣೆಯ ನಂತರ ಕೆಲಸದಿಂದ ವಜಾ ಆಗಿದೆ.
ಯಾರು ಈ ಕುಮಾರ್? ಪಾಂಡವಪುರ ತಾಲೂಕಿನ ಬೇವಿನಕುಪ್ಪೆ ಗ್ರಾಮದವರು ಕುಮಾರ್. ನಾಲ್ಕು ದಿನಗಳ ಹಿಂದೆ ಬಿ ಕೆ ಕುಮಾರ್ರನ್ನ ವಿಚಾರಣೆಗೊಳಪಡಿಸುತ್ತೆ ED. ಮೂಡಾದಲ್ಲಿ ಹಲವು ಅಕ್ರಮಗಳಲ್ಲಿ ಕುಮಾರ್ ಭಾಗಿ ಎನ್ನುವ ಆರೋಪ ಇದ್ದ ಹಿನ್ನೆಲೆ ED ನೋಟಿಸ್ ಕೊಟ್ಟು ವಿಚಾರಣೆ ಕರೆದಿತ್ತು. ಮೂಡಾ ಕಚೇರಿಯ ಎಲ್ಲಾ ವಿಭಾಗದಲ್ಲೂ ಕೂಡ ಎಲ್ಲ ಕೆಲಸಗಳಲ್ಲೂ ಭಾಗಿಯಾಗ್ತಾ ಇದ್ದಂತಹ ದಾಖಲೆಗಳನ್ನ ಕ್ಷಣ ಮಾತ್ರದಲ್ಲಿ ಆಯುಕ್ತರ ಮುಂದೆ ಇಡ್ತಾ ಇದ್ದ ಮಾಜಿ ಆಯುಕ್ತರಾದಂತಹ ನಟೇಶ್ ಮತ್ತು ದಿನೇಶ್ ಕುಮಾರ್ಗೆ ಈ ಕುಮಾರ ನೆರವನ್ನ ಕೊಡ್ತಾ ಇದ್ದ. ಕಮಿಷನರ್ಗಳಿಗೆ ಖಾಲಿ ಸೈಟ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದ. ಮೂಡಾದಲ್ಲಿ ಎಂಟು ಸಾವಿರ ಸೈಟ್ಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದ, ಅಗತ್ಯ ದಾಖಲೆಗಳನ್ನ ತಂದು ಕೊಡ್ತಾ ಇದ್ದ. ಇದು ಈ ಕುಮಾರ್ ಮೇಲೆ ಕೇಳಿಬಂದಂತಹ ಆರೋಪ. ಮೂಡ ಅಕ್ರಮದಲ್ಲಿ ಸಹಾಯ ಮಾಡಿದ್ದ ಎಸ್ ಡಿ ಎ ಕುಮಾರ್ ಅನ್ನೋ ಕಾರಣಕ್ಕಾಗಿ ಆತನನ್ನ ಕ್ರಿಮಿನಲ್ ಕೇಸ್ ಬಾಕಿ ಇರಿಸಿ ಕೆಲಸದಿಂದ ವಜಾಗೊಳಿಸಲಾಗಿದೆ. ನವೆಂಬರ್ ಆರರಂದು ಪಾಲಿಕೆ ಆಯುಕ್ತರು ಈ ಬಗ್ಗೆ ಆದೇಶವನ್ನ ಮಾಡಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಈ S D A B K Kumar ಈತನ ವಿಚಾರಣೆ ಕಳೆದ ನಾಲ್ಕು ದಿನಗಳ ಹಿಂದೆ ನಡೆದಿತ್ತು. ಮುಡಾ ಪ್ರಕರಣದಲ್ಲಿ ED ನಡೆಸಿದಂತಹ ವಿಚಾರಣೆ. ಈ ಪ್ರಕರಣದಲ್ಲಿ ಈತನ ಮೇಲೆ ಇದ್ದಂತಹ ಆರೋಪಗಳು ಏನೇನಾಗಿತ್ತು ಹಾಗಾದ್ರೆ?
ಶ್ವೇತ, ಏನಂತ ಹೇಳಿದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಏನಿದೆ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಹಲವು ಆರೋಪಿಗಳಲ್ಲಿ ಕುಮಾರ್ ಬಹಳ ಪ್ರಮುಖವಾದ ಆರೋಪಿಯಾಗಿ ಈಗ ಸದ್ಯಕ್ಕೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಏನ್ ED ಯಾವಾಗ ಅದರ ತನಿಖೆಯನ್ನ ಕೈಗೆತ್ತಿಕೊಳ್ತು, ಮೂಡ ಕಚೇರಿಯಲ್ಲಿ ಸಾಕಷ್ಟು ದಾಖಲೆ ಪತ್ರಗಳನ್ನ ವಶಪಡಿಸಿಕೊಂಡಿತ್ತು. ಜೊತೆಗೆ ಮೂಡ ಕಚೇರಿಯಲ್ಲಿದ್ದಂತ ಸಿಬ್ಬಂದಿಗಳ ವಿಚಾರಣೆಯನ್ನು ಕೂಡ ಮಾಡಿತ್ತು. ಆ ಸಂದರ್ಭದಲ್ಲಿ ಈ ಸೆಕೆಂಡ್ ಡಿವಿಷನಲ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬಿ ಕೆ ಕುಮಾರ್ ಏನಿದ್ದಾರೆ, ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಿರ್ತಕ್ಕಂಥದ್ದು. ಈತ ಆ ಏನು ಗುತ್ತಿಗೆ ನೌಕರನಾಗಿ ಕೆಲಸ ಮಾಡ್ತಾ ಇದ್ರು ಕೂಡ ಮೂಡಾದ ಕಚೇರಿಯಲ್ಲಿರ್ತಕ್ಕಂಥ ಪ್ರತಿ ವಿಂಗ್ ನಲ್ಲೂ ಕೂಡ ಯಾವ್ಯಾವೆಲ್ಲ ಸೆಕ್ಷನ್ಗಳಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಇವೆ, ಯಾವೆಲ್ಲ ದಾಖಲಾತಿಗಳಿವೆ, ಸೈಟ್ಗಳ ಮಾಹಿತಿ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳ್ಕೊಂಡಿದ್ದಂತ ವ್ಯಕ್ತಿ ಆಗಿದ್ದಂತವನು. ಹಾಗಾಗಿಯೇ ಕೂಡ ಈತ ತನಗೆ ತಿಳಿದಿರ್ತಕ್ಕಂಥ ಸೈಟ್ಗಳ ಮಾಹಿತಿಗಳೇನಿದ್ವು, ಮೂಡಾದ ಸುಪರ್ದಿಯಲ್ಲೇ ಉಳ್ಕೊಂಡಿರ್ತಕ್ಕಂಥ ಸೈಟ್ಗಳೇನಿದ್ವು, ಆ ಸೈಟ್ಗಳನ್ನ ಈ ಹಿಂದೆ ಇದ್ದಂತ ಆಯುಕ್ತರಾಗಿರ್ತಕ್ಕಂಥ ನಟೇಶ್ ಆಗ್ಬೋದು ಅಥವಾ ದಿನೇಶ್ ಕುಮಾರ್ ಆಗ್ಬೋದು, ಇವರಿಬ್ಬರಿಗೂ ಕೂಡ ಅವುಗಳ ಮಾಹಿತಿಯನ್ನ ಕ್ಷಣ ಮಾತ್ರದಲ್ಲಿ ತಲುಪಿಸ್ತಾ ಇದ್ದ. ಅವರು ಈ ಫಿಫ್ಟಿ ಫಿಫ್ಟಿ ನಿಯಮದಲ್ಲಿ ಸೈಟ್ಗಳನ್ನ ತಮಗೆ ಬೇಕಾದವರಿಗೆ ಹಂಚಿಕೆ ಮಾಡ್ಲಿಕ್ಕೆ ಕೂಡ ಈತ ಸಂಪೂರ್ಣ ನೆರವಾಗಿದ್ದ ಅನ್ನೋದು ಈತನ ಮೇಲೆ ಇರ್ತಕ್ಕಂಥ ಆರೋಪ. ಇದರ ಹಿನ್ನೆಲೆಯಲ್ಲೇ ಕೂಡ ಮೈಸೂರಿನ ವಿಜಯನಗರದಲ್ಲಿರ್ತಕ್ಕಂಥ ಈತನ ಮನೆ ಮೇಲೂ ಕೂಡ ಇಡಿ ಮೈಸೂರಿನಲ್ಲಿ ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಮನೆಯಲ್ಲೂ ಕೂಡ ತಲಾಶನ್ನ ಮಾಡಿತ್ತು ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಅದಾದ ನಂತರ ಈತನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರ್ತಕ್ಕಂಥ ಇಡಿ ಅಧಿಕಾರಿಗಳು ಈತನನ್ನ ಬೆಂಗಳೂರಿಗೆ ಕರೆಸಿ ವಿಚಾರಣೆಯನ್ನ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಇಲ್ಲಿ ಮೂಡಾದ ಬಗ್ಗೆ ಸಾಕಷ್ಟು ತಿಳಿದಿರ್ತಕ್ಕಂಥವ್ರು ಹೇಳುವಂಥದ್ದು, ಈಗ ಕುಮಾರ್ ಏನಿದ್ದಾನೆ, ಕುಮಾರನ್ನ ಸಂಪೂರ್ಣವಾಗಿ ವಿಚಾರಣೆಗೆ ಒಳಪಡಿಸದ್ದೇ ಆದ್ರೆ ಸಂಪೂರ್ಣವಾಗಿ ಯಾವ ಯಾವ ಸೈಟ್ಗಳು ಯಾವ್ಯಾವ ರಾಜಕಾರಣಿಗಳಿಗೆ ಯಾರ್ಯಾರ ಬೇನಾಮಿಗಳಿಗೆ ಹೋಗಿದೆ ಅನ್ನೋದು ಕೂಡ ಈತನಿಗೆ ಸಂಪೂರ್ಣ ಗೊತ್ತಾಗತ್ತೆ. ಹಾಗಾಗಿ ಕೂಡ ಈತನ ವಿಚಾರಣೆ ಇಡಿಗೆ ಸಂಪೂರ್ಣವಾಗಿ ಆ, ಒಂದಷ್ಟು ಸಹಕಾರ ಕೊಡುತ್ತೆ ಅನ್ನೋದು ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ಯಾವಾಗ ಈತನ ಮೇಲೆ ಈ ರೀತಿಯಾದ ಒಂದು ಇಡಿ ರೇಡ್ ಆಯ್ತು, ರೇಡ್ ಆದ ತಕ್ಷಣವೇ ಕೂಡ ಈತನನ್ನ ಸದ್ಯಕ್ಕೀಗ ಕಾರ್ಪೊರೇಷನ್ ಕಮಿಷನರ್ ಆ ಅಮಾನತು ಮಾಡಿ ಆದೇಶವನ್ನು, ಸೇವೆಯಿಂದ ವಜಾ ಮಾಡಿ ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಕಾರಣ ಇಷ್ಟೇ ಕೂಡ, ಯಾಕಂದ್ರೆ ಈತ ಕಾರ್ಪೊರೇಷನ್ ಅಲ್ಲಿ ಗುತ್ತಿಗೆ ನೌಕರನಾಗಿ ಕೆಲಸಕ್ಕೆ ಸೇರ್ಕೊಳ್ತಾನೆ, ಡೆಪ್ಟೇಷನ್ ವರ್ಕ್ ಆಗಿ ಮೂಡಾಗೆ ಹಾಗೆ ಬಂದಾದ ನಂತರದಲ್ಲಿ ಕಾರ್ಪೊರೇಷನ್ ವರ್ಕ್ ಏನಿರುತ್ತೆ ಅದನ್ನು ನಿಲ್ಲಿಸಬೇಕಾಗಿರುತ್ತೆ. ಆದ್ರೆ ಎರಡೂ ಕಡೆ ವರ್ಕ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಗೆ ಏಕಕಾಲದಲ್ಲಿ ಎರಡೂ ಕಡೆ ಸಂಬಳವನ್ನ ಪಡ್ಕೊಂಡಿರ್ತಕ್ಕಂಥ ಕಾರಣದಲ್ಲಿ ಈಗ ಈತನ ಮೇಲೆ ಚಾರ್ಜಸ್ ಅನ್ನ ಹಾಕಿ ಸದ್ಯಕ್ಕೆ ಕ್ರಿಮಿನಲ್ ಕೇಸನ್ನ ದಾಖಲಿಸಬೇಕೋ ಬೇಡವೋ ಅನ್ನೋದನ್ನ ಒಂದು ಕಡೆಗೆ ಇಟ್ಟು ಈ ಸದ್ಯಕ್ಕೆ ಈತನ್ನ ಸೇವೆಯಿಂದ ವಜಾಗೊಳಿಸ್ತಕ್ಕಂಥದ್ದು. ಶ್ವೇತಾ.
ಧನ್ಯವಾದಗಳು ಮಧುಸೂದನ್ ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.